ನಮಸ್ಕಾರ ವೀಕ್ಷಕರೇ, ಸವಾಲ್ ಟಿವಿಗೆ ಸ್ವಾಗತ. ನಾನು ನಿಮ್ಮ ಮನೋಹರ್. ನೀವು ಇದನ್ನು ಕೇಳಿ ಆಶ್ಚರ್ಯವಾಗುತ್ತೀರಾ. 100 ವರ್ಷದ ಕೆಳಗೆ ವಾಸ್ತುಶಿಲ್ಪಿಯೊಬ್ಬರು ದೇವಸ್ಥಾನವನ್ನು ನಿರ್ಮಾಣ ಮಾಡಿದ್ದಾರೆ. ಆ ದೇವಸ್ಥಾನದಲ್ಲಿ ಇರುವ ಮೂರ್ತಿಯು ಗಾಳಿಯಲ್ಲಿ ತೇಲುತ್ತದೆ. 1250ರಲ್ಲಿ ನರಸಿಂಹನು ಕಟ್ಟಿರುವ ಈ ದೇವಸ್ಥಾನದಲ್ಲಿ ಸೂರ್ಯನ ಕಿರಣವು 3 ದ್ವಾರಗಳನ್ನು ಪಾರು ಮಾಡಿ ದೇವರ ಹಣೆಯ ಮೇಲೆ ಪ್ರಜ್ವಲಿಸಿ ಇಡೀ ದೇವಸ್ಥಾನವನ್ನೇ ಪ್ರಜ್ವಲಿಸುತ್ತದೆ. ಕೆಲವರು ಇದನ್ನು ಒಪ್ಪಿಕೊಳ್ಳಲು ನಿರಾಕರಿಸಿದ್ದಾರೆ. ಈ ದೇವಸ್ಥಾನದ ಗೋಪುರದಲ್ಲಿ ದೊಡ್ಡದಾದ ಮ್ಯಾಗ್ನೆಟ್ ಅಂದರೆ ಆಯಸ್ಕಾಂತವನ್ನು ಇಡಲಾಗಿದೆ. ಅದರಿಂದ ಸೂರ್ಯದೇವರ ವಿಗ್ರಹವು ಗಾಳಿಯಲ್ಲಿ ತೇಲುತ್ತಿದೆ. ಇದೇ ದೇವಸ್ಥಾನದ ಚಿತ್ರ ನಮ್ಮ 10 ರೂಪಾಯಿನ ನೋಟಿನಲ್ಲಿ ಮುದ್ರಣಗೊಂಡಿದೆ. ಇದು ಒಡಿಸಾದ ಕೋರ್ನಾಕ್ ಸೂರ್ಯ ದೇವಸ್ಥಾನ. ಏಪ್ರಿಲ್ 1997ರಲ್ಲಿ ಹ್ಯಾಂಡ್ರಿ ಗ್ರಿಮ್ ರವರು ಈ ದೇವಸ್ಥಾನವನ್ನು ಆಧಾರವಾಗಿ ಇಟ್ಟುಕೊಂಡು ಕೃತಕ ಮ್ಯಾಗ್ನೆಟ್ ಮಾಡಿ ಒಂದು ಕಪ್ಪೆಯನ್ನು ಗಾಳಿಯಲ್ಲಿ ತೇಲಿಸಿದರು. ಆಗ ನಾಸಾದವರು ಅವರನ್ನು ಸಂಪರ್ಕಿಸಿ 3 ವರ್ಷದ ನಂತರ ಹ್ಯಾಂಡ್ರಿ ಗ್ರೇವ್ ಅವರಿಗೆ IG Nobel award ಕೊಟ್ಟರು. ವಿಪರ್ಯಾಸ ಅಂದರೆ ನಮ್ಮ ಜನಗಳಿಗೆ ನಮ್ಮ ತಂತ್ರಜ್ಞಾನದ ಬಗ್ಗೆ ತಿಳಿದೇ ಇರುವುದು. ನಮ್ಮ ಚಾನಲನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.